ಹಾಯ್ ಫ್ರೆಂಡ್ಸ್, ನಮಸ್ಕಾರ ರೀ ಎಲ್ಲರಿಗೂ. Welcome back to my channel. ಎಲ್ಲರೂ ಆರಾಮದಿರ ಅಂತ ಅನ್ಕೋತೀನಿ ರೀ. ಬರ್ರಿ, ಇವತ್ತು ದಿನ ಹೆಂಗೆ ಹೋಗ್ತದ, ಏನು ರೂಟೀನ್ ಶೇರ್ ಮಾಡ್ತೀನಿ ನೋಡಮಂತ. ಇವತ್ತು ಗುರುವಾರ ನೋಡ್ರಿ, ಗುರುರಾಯರ ಪೂಜೆ ಮಾಡೀನಿ. ಇಷ್ಟೇ ಸಿಂಪಲ್ ಪೂಜೆನೇ ಇರ್ತದ್ರಿ. ಬಟ್ ಭಕ್ತಿಯ ಮಾತ್ರ, ಬಡವ್ರ ಭಕ್ತಿ ಬಂಡಿ ತುಂಬ ಅಂತಾರೆ ನೋಡ್ರಿ, ಆ ಥರ ನೋಡ್ರಿ. ರಾಯರು ಪ್ರತಿ ಸಲ ನಾನು ನೆನೆಸ್ಕೊಂಡಾಗ ನಾನು ಇದ್ದೀನಿ ನಿನ್ನ ಜೊತೆಗೆ ಅನ್ನೋದು ಒಂದು ಸೂಚನೆಯನ್ನು ನನಗೆ ಕೊಡ್ತಾರ್ರಿ. ಅದು ಯಾವ ಥರ ವರ್ಣನೆ ಮಾಡಿ ಹೇಳಬೇಕು ಗೊತ್ತಿಲ್ಲ. ಆದ್ರೂ ಒಟ್ಟು ನಂಬಿದ್ರ ನಮ್ದವರು ಜನ ಕೈ ಬಿಡ್ಬೋದಂತ, ಅದರ ರಾಯರು ಯಾವತ್ತಿಗೂ ನಂಬಿದಂಥ ಭಕ್ತರನ್ನ ಕಮ್ಮಿ ಕೈ ಬಿಡಲ್ಲ ಅನ್ನೋದಕ್ಕೆ ನನಗೆ ಅವ್ರು ಪದೇ ಪದೇ ಅವರು ನಾ ಅಂದ್ಕೊಂಡು ಮನ್ಸಿನ್ಯಾಗ ಅಂದ್ಕೊಂಡಿರುವಂಥ ಸಣ್ಣ ಸಣ್ಣ ವಿಷಯದೊಳಗೆ ಅವರು ಇರ್ತಾರಂತ ಕೇಸಿ ನಂಬಿಕೆ ನನಗೆ ಭಾಳ. ನನಗೆ ಸಣ್ಣ ಸಣ್ಣ ವಿಷಯದೊಳಗೆ ಎಲ್ಲ ಒಂದು ಟೈಮ್ದೊಳಗೆ ನಾನು ಏನು ಅನ್ಕೋತೀನಲ್ಲ, ಅದು ಕೈ ಹಿಡಿತಾರಂತ ಹೇಳಕ್ಕೆ ಇಷ್ಟಪಡ್ತೀನಿ ನಿಜವಾಗ್ಲೂ. ಅದ್ರ ಎಲ್ಲರಿಗೂ ಒಳ್ಳೇದಾಗಲಿ, ರಾಯರ ಅನುಗ್ರಹ ನಿಮಗೂ ಸಿಗಲಿ, ನಮಗೂ ಸಿಕ್ಕೈತಿ, ಇನ್ನೂ ಒಳ್ಳೆ ಥರದಿಂದ ಸಿಗಲಿ. ನನ್ನ ಜೀವನದಾಗೂ ಇನ್ನೂ ಸಾಕಷ್ಟು ಬದಲಾವಣೆಗಳನ್ನು ನನ್ನ ಸಂಸಾರದೊಳಗೆ ಆಗಬೇಕಾಗಿದ್ದಾವ. ಅದಕ್ಕೆಲ್ಲದಕ್ಕೂ ಕೂಡ ರಾಯರ ಅನುಗ್ರಹ ಇರಲಿ, ಸಿಗ್ತದ. ಯಾಕಂದ್ರೆ ಎಲ್ಲರೂ ಒಳ್ಳೆ ರೀತಿಯಿಂದ ಬದುಕಬೇಕು, ಬಾಳಬೇಕು. ಇರೋದೊಂದು ಜೀವನ ಎಲ್ಲರಿಗೂ. ಪ್ರತಿ ಒಬ್ಬರ ಲೈಫಲ್ಲೂ ಕಷ್ಟ ನಷ್ಟಗಳು ಇದ್ದೇ ಇರ್ತಾವೆ. ಆದ್ರೆ ದೇವರ ನಂಬ್ರಿ, ಯಾವತ್ತೂ ಕೈ ಬಿಡಲ್ಲ. ರಾಯರು ನಮ್ಮ ಜೊತೆಗಿದ್ದಾರ. ಸೊ ಎಲ್ಲರಿಗೂ ಒಳ್ಳೇದಾಗಲಿ. ಇವು ಪೂಜೆ ಮಾಡಿದ್ದೀನಿ ನೋಡ್ರಿ. ಗುರುವಾರ ಸ್ವಲ್ಪ ಲಗೋಟೆದ್ದು ಪೂಜೆ ಜಳಕ ಗಿಳಕ ಮಾಡಿ ಪೂಜೆ ಮಾಡಿದ್ರೆ ಒಂಥರ ಮನ್ಸಿಗೆ ಪ್ರಸನ್ನ ಅಂತ ಅನ್ನಿಸ್ತೈತಿ. ಖುಷಿ ಆಯ್ತು ನನಗಂತ್ರೂ. ಈ ವಿಡಿಯೋ ಇಷ್ಟ ಆಗಿತ್ತಪ್ಪ ಅಂತಂದ್ರೆ ಹಂಗೆ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಪದೇ ಪದೇ ಹೇಳ್ತೀನಿ, ಒಂದು ನಂದು ಮನಸ್ಸುಗಳಿಗೆ ಒಂದು ಸಾಂತ್ವನ ಅಂತ ಅನ್ಕೋರಿ. ಕೆಲವ್ರಿಗೆ ಬೇಜಾರಾಗುತ್ತೇನೋ, ದಯವಿಟ್ಟು ಕ್ಷಮೆ ಇರಲಿ. ಯಾಕಂದ್ರೆ ಒಂದೊಂದು ಟೈಮ್ದೊಳಗೆ ಅದು ನಮ್ಮ ಸಿಚುವೇಶನಿಗೂ ಇನ್ನೊಬ್ರು ಹೇಳೋದಕ್ಕೂ ಲಿಂಕ್ ಆಗಿಬಿಡ್ತೈತಿ. ನನಗೂ ಎಷ್ಟೋ ಟೈಮ್ದೊಳಗೆ ಏನೋ ನನಗೊಂದು ಮನ್ಸಿಗೆ ಬೇಜಾರು ನೋವಾದಂಥ ಟೈಮ್ದೊಳಗೆ ಯಾರಾದರೂ ಫೋನ್ ಮಾಡಿರ್ತಾರೆ, ಏನಾದರೂ ಒಂದು ಸಮಾಧಾನ ಹೇಳಿರ್ತಾರ. ಅಂದ್ರೆ ರಾಯರು ಅವರಾಗಿ ಅವ್ರು ಬರಂಗಿಲ್ಲ, ಇನ್ನೊಬ್ಬರ ಮೂಲಕ ಅವ್ರು ನಮಗೆ ಸಿಗ್ತಾರ ಅನ್ನೋದಕ್ಕೆ ಸಾಕಷ್ಟು ಉದಾಹರಣೆಗಳು ನನ್ನ ಲೈಫಲ್ಲಿ ಆಗಿದಾವ. ಇದಕ್ಕೆಲ್ಲ ಒಂದು ಪುಣ್ಯ ಅಂತಂದ್ರೆ ನಮ್ಮ ಗಾನವಿ ಸಿಸ್ಟರ್ ಅವ್ರಿಗೆ ಸೇರ್ಬೇಕು ನೋಡ್ರಿ. ಅವರೇ ನನಗೆ ರಾಯರ ಒಂದು ಅನುಗ್ರಹಕ್ಕೆ ಅವರೇ ನನಗೆ ಕಾರಣ ನೋಡ್ರಿ. ರಾಯರನ್ನ ನಂಬ್ರಿ, ನಿಮ್ಮನ್ನು ಕೈ ಹಿಡಿತಾರ, ಪೂಜೆ ಮಾಡ್ರಿ, ಈ ಥರ ಎಲ್ಲ ಪೂಜೆದ ಬಗ್ಗೆ ಹೇಳಿಕೊಟ್ಟು ಮಾಡಿ ನನಗೆ ಸಾಕಷ್ಟು ಒಳ್ಳೇದಾಗೋದಕ್ಕೆ ಅವರು ಕಾರಣ ಆಗಿದ್ದಾರೆ. ಆ ಪುಣ್ಯನ ಅವರಿಗೆ ಇರಲಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಅಣ್ಣ ತಿರುಪತಿ ಅಣ್ಣ, ಗಾನವಿ ಸಿಸ್ಟರ್ ಅವರು. ಇವಾಗ ನೋಡ್ರಿ, ಚಹಾ ಮಾಡೀನಿ, ಆಗಲೇ ಮಾಡಿದ್ದೆ, ಕುಡಿಯೋಕ್ಕಾಗಿಲ್ಲ ನನಗೆ. ಹಾಲು ಕೂಡ ಇಲ್ಲಿ ಕಾಸಿಟ್ಟು ನೋಡ್ರಿ. ಇನ್ನೊಂದು ಜೇನುತುಪ್ಪ ಕುಡಿಬೇಕಂತ ತೆಗೆದಿಟ್ಟೆ ಫ್ರಿಜ್ಜಿನೊಳಗೆ. ಅದು ಸ್ವಲ್ಪ ವೈಟ್ ಕಲರ್ದಂಗೆ ಆಗ್ಬಿಟ್ಟೈತೆ ನೋಡ್ರಿ, ಜೇನುತುಪ್ಪ ಗಟ್ಟಿದಂಗೆ ಆಗಿತ್ತು, ಹಂಗಾಗಿ ಹೊರಗೆ ಇಟ್ಟಿನಿ. ಮತ್ತು ಇನ್ನೊಂದು ಇಲ್ಲಿ ನೋಡ್ರಿ, ಪಡ್ಡಿಗೆ ಎಲ್ಲ ಮಿಕ್ಸ್ ಮಾಡಿ ರಾತ್ರಿನೇ ಇಟ್ಟಿದ್ದೆ, ಸ್ವಲ್ಪ ಉಬ್ಬೈತ್ರಿ. ಮತ್ತು ಈಗ ರಾತ್ರಿ ನನಗೆ ಸೋಡಾ ಪುಡಿ ಉಪ್ಪು ಹಾಕೋದು ನೆನಪು ಆಗಲಿಲ್ಲ ರೀ. ಹಂಗಾಕೇಸಿ ಈಗ ಬೆಳಗ್ಗೆ ಎದ್ದ ತಕ್ಷಣ ಹಾಕೀನಿ. ಉಬ್ಬಿತ್ರಿ. ಮತ್ತು ಸೋಡಾ ಪುಡಿದು ಹಾಕಿದ್ಮ್ಯಾಗ ಸ್ವಲ್ಪ ತಿರ್ಗಿಸಿನಲ್ಲ, ಆ ಥರ ಆಗೈತದ. ಈ ಚಟ್ನಿನೂ ಮಾಡಿಟ್ಟಿ ನೋಡ್ರಿ, ಚಟ್ನಿ ಆಗೈತಿ. ಚಟ್ನಿ ಮೈ ತೊಗೊಂಡು ಹೋಗಿದ್ರು ಯಜಮಾನ್ರು, ಚಟ್ನಿ ಮಾಡಿಟ್ಟಿನಿ. ಬರೀ ಪಡ್ಡು ಹಾಕೋದು ಅಷ್ಟೇ ಇತ್ತು. ನಾಷ್ಟ ನಾವು ಒಲ್ಲೆ ಅಂದ್ರೆ ಒಲ್ಲೆ ಅಂತಂದ್ರು. ಈಗ ಒಲ್ಲೆ ಅಂತ್ರಿ ನಾಷ್ಟ ಅವರು. ಬೇಸಿಗೆ ಮುಗಿತನ ನಾನು ನಾಷ್ಟ ಮಾಡಂಗಿಲ್ಲ, ನನಗೆ ಮಾಡಂತ ಹೇಳಬೇಡ ಅಂತಂದರು. ಯಾಕಂತ ಗೊತ್ತಿಲ್ಲ, ಒಲ್ಲೆ ಅಂತ ಅವರು ನಾಷ್ಟ ಮಾಡೋದು. ಮಧ್ಯಾಹ್ನ ಊಟ ರಾತ್ರಿ ಊಟ ಅಷ್ಟೇ ಮಾಡ್ತಾರಂತ. ನಾ ಅವ್ರದ್ದು ಹೊರ್ಗಡೆ ತಿನ್ನೋದು ಇದು ರೂಢ ಭಾಳ ಐತ್ರಿ. ನಾ ಅದೇ ಹೇಳ್ತಿರ್ತೀನಿ, ನಮಗೆ ಮನ್ಯಾಗ ಒಲ್ಲೆ ಅಂತ ಹೋಕಿರಿ, ಅಲ್ಲಿ ಹೋಗಿ ತಿಂತೀರಿ ನೀವು, ಸುಮ್ಮನೆ ನಾಟಕ ಮಾಡ್ತೀರಿ ಏನೋ, ಸುಮ್ಮನೆ ರೊಕ್ಕ ಹೊರಗೆ ವೇಸ್ಟ್ ಮಾಡಬೇಡ್ರಿ, ಮಾಡಿ ಹೋಗ್ರಿ ಅಂತಂದೆ. ಆಗಿತ್ತು ಎಲ್ಲ ರೀ. ಚಟ್ನಿ ಮಾಡಿಟ್ಟಿದ್ನೆ, ಬರೀ ಪಡ್ಡು ಬಿಸಿ ಬಿಸಿ ಹಾಕಿಡೋದು ಅಷ್ಟೇ ಇತ್ತು. ಅವ್ರು ಬಟ್ಟೆ ಹಾಕೊಳೋಷ್ಟೊತ್ತಿಗೆ ಹಾಕ್ಕೊಡ್ತಿದ್ನೆ. ಹಂಗಾಗಿ ಒಲ್ಲೆ ಒಲ್ಲೆ ಅಂತಂದರು, ಬಿಡ್ರಿ ಅಂತಂದೆ. ಹಂಗಾಗಿ ಅವರು ಹ್ಞೂ ಅಂದ್ರೆ ಆಗಲೇ ಮಾಡಿಬಿಡ್ತಿದ್ದೆ. ಸೊ ಅವ್ರು ಒಲ್ಲೆ ಅಂದ್ರೆ ಬರೀ ಅವ್ರು ಚಾ ಅಷ್ಟೇ ಮಾಡಿಕೊಟ್ಟಿನಿ. ನನಗೂ ಇಟ್ಕೊಂಡಿದ್ನೆ, ಬಟ್ ನಂದು ಮೈಗೆ ಏನೂ ಆಗಿದ್ದಿಲ್ಲ ನೋಡ್ರಿ. ಹಾಗಾಗಿ ಅವ್ರು ಹೋದ್ಮ್ಯಾಗ ಮತ್ತೆ ಜಳಕ ಗಿಳಕ ಮಾಡಿ ಈಗ ಮಕ್ಕಳಿಗೆ ಅದು ನಾಷ್ಟ ಹಾಕ್ಕೊಟ್ಟು ಇನ್ನೊಂದು ಚೂರು ಹಾಲು ಹಾಕಿ ಕಸನ್ ಕುಡಿಬೇಕು. ಆಲ್ಮೋಸ್ಟ್ ಅಲ್ಲಿ ಅವಾಗ ಮಾಡಿ ಕುಡಿತೀನಿ ನಾನು, ಭಾಳ ಹೊತ್ತೇನು ಇಡಂಗಿಲ್ಲ. ಅಂದರೆ ಒಂದೊಂದು ಟೈಮ್ ಆತಾವ್ರಿ. ಈಗ ಪಡ್ಡಿ ನಾನು ಚಿಟ್ಟಿ ನೋಡ್ರಿ, ಅದನ್ನೀಗ ಸ್ವಲ್ಪ ಬಿಸಿ ಮಾಡ್ತೀನಿ. ಒಂದು ಅರ್ಬಿ ತೊಗೊಂಡು ಒರೆಸ್ತೀನಿ ರೀ ಅದನ್ನು. ಏ ಏ, ಚಾಲು ಆಗೈತೆ ನೋಡ್ರಿ ಮಕ್ಕಳದು ಕಿತಾಪತಿ. ಏನು ಮಾಡತ್ತೀರಿ? ಹಾಂ, ಹಂಗೆ ಕಾಯಿಪಲ್ಯ ತಂದು ಕೊಟ್ಟಾಗ್ಯಾರಿ. ಇಲ್ಲೆಲ್ಲ ಹರಿವಿನಿ. ಇವತ್ತೆಲ್ಲ ಫುಲ್ ಮನೆ ಕ್ಲೀನಿಂಗ್ ಐತಿ ಎಲ್ಲ. ಈಗ ನೋಡ್ಕೋರಿ, ಈಗ ಎಲ್ಲೆಲ್ಲಿ ಹೆಂಗೆಂಗೆ ಏನೇನು ಐತಿ ಮನೆ ಅಂತೇಳಿ. ಆ ಕನ್ನೋಡಿ ಹೊಡೆದಿಡ್ತೀರಿ ಇಬ್ರು ಕುಡ್ಕೊಂಡು ಯಾಕ್ರೋ? ಏಯ್, ಕೆಟ್ಟ ಉಡಾಳ್ ನನ್ನ ಮಕ್ಳು ಅಂದ್ರೆ ಕೆಟ್ಟ ಉಡಾಳ್ ನನ್ನ ಮಕ್ಳು ಅದಾರ ಇವ್ರಿಬ್ರು ಮಂದಿ. ಅಲ್ಲಿ ಕನ್ನೋಡಿ ಯಾಕಾರ ಮಾಡಿರಿ ನೋಡ್ರು, ಎಟ್ರೆ ಒರೆಸ್ಬೇಕು ನಾನು? ಆ ಮಾಡರ್ ಮನುಷ್ಯರೆಲ್ಲ ಇಲ್ಲ. ನೋಡ್ರಿ ಹೆಂಗೆ ಮಾಡ್ತಾರೆ ಇಬ್ರು ಮಂದಿ. ಅವ್ರ ಅಜ್ಜಿ ಮ್ಯಾಗ ಕಳ್ಸಿ ಕೂತ್ ಬಿಡ್ತಾಳ್ರಿ, ನೋಡಂಗಿಲ್ಲ ಮಾಡಂಗಿಲ್ಲ, ಹಿಡೋದು ಆಗಂಗಿಲ್ಲ ಅವ್ರ ಅಜ್ಜಿಗ. ನೀನೇ ಹೋಗಿ ನಿನ್ನ ಮಕ್ಳಿಗೆ ನೀನೇ ಸಂಭಾಳಿಸಿ, ಅಡ್ಡು ಮಂದಿಗೆ ನೋಡ್ಕೊರೇವ, ಯಾರು ಹಿಡಿಬೇಕತ್ತಾರ ಅವ್ರು ಹುಡುಗಾಟ ಮಾಡ್ಕೋತ ಮಾತಾಡ್ತಾರ. ಇಲ್ಲೇ ಇಲ್ಲಿ ನಮ್ಗೆ ಮುಂದೆ ಇರ್ಬೇಕ್ರಿ, ಇರ್ಲಿಕ್ಕೆ ಏನು ಮಾಡ್ಕೋತಾರ ಏನಿಲ್ಲ ನಂಗೆ ಆಗ್ತದೆ. ಅಜ್ಜಿ ಕುಟೆ ಏಮನ್ ಅಜ್ಜಿಲೇ ಏಮನ್ ವಾರ.
ಇವರು ಕಾಯಕ್ಕೆ ಒಂದು ಮನುಷ್ಯನೇ ಬೇಕು ನೋಡ್ರಿ, ಹೌದಿಲ್ಲವ? ಹೆಣ್ಣು ಹುಡುಗರ ಸೈಲೆಂಟ್ ನೋಡ್ರಿ, <laughs> ಗಪ್ಪು ಕುಂದಿರ್ತಾರ. ಗಟ್ಟುಡ ನಂಬರ್ ಮೆಂಬರ್ ಅದಾರಲ್ಲ, ತಮ್ಮದೇರು ತಂಗಿ ಬೇಷ ತಮ್ಮದೇರು ಬೇಷ ಇಬ್ರು ಬೇಷ. ಆಕಿ ಯಾರಿಗೂ ಬಿಟ್ಕೊಡಲ್ರಿ ಆಕಿ ಮಗಳು. ಈಗ ಪಡ್ಡು ಮಾಡ್ತೀನಿ ರೀ. ಪುಂಡಿ ಪಲ್ಯ ಸದ್ಯಕ್ಕೆ ಸೋಸಿ ನೋಡ್ರಿ. ಹಾಗೆ ಎಲ್ಲ ಕಾಯಿಪಲ್ಯ ತೆಗೆದು ಇಡಾಕತ್ತೀನಿ. ಬೆಂಡೆಕಾಯಿ ಮತ್ತು ಹಂಗೆ ಇದ್ರೊಳಗೆ ಲಿಂಬೆಹಣ್ಣು ಇಟ್ಟು ನೋಡ್ರಿ. ಸೊ ಹೊರಗಿಟ್ನ ಒಂದು ಸ್ವಲ್ಪ ರಸ ಬತ್ತಿದಂಗೆ ಆತಾವ್ರಿ ಅವು. ಅದಕ್ಕಂತ ಈ ಥರ ಬಾಕ್ಸ್ನಾಗ ಹಾಕಿಟ್ನಿ ಅಂದ್ರೆ ಸ್ವಲ್ಪ ಚಂದಾಗ ರಸ ರಸ ಇರ್ತಾವೆ ಹಸಿ ಹಸಿ ಅಂತೇಳಿ. ಸೌತೆಕಾಯಿ ಇಡ್ಬೇಕ್ರಿ ನೋಡ್ರಿ. ಟಮಾಟಿ ಚಂದ ತಂದಾರ ಜವಾರಿವ. ಹಂಗೆ ಹಸಿಮೆಣ್ಸಿನ್ಕಾಯಿ ಮತ್ತು ಹಸಿ ಟಮಾಟಿ ತಂದಾರ, ಕಗ್ಗು ಟಮಾಟಿ ತಂದಾರ ನೋಡ್ರಿ. ಆಮೇಲೆ ಬಟಾಟೆ, ಉಳ್ಳಾಗಡ್ಡಿ ಮತ್ತು ಹೀರೆಕಾಯಿ ತೊಗೊಂಬಂದಾರ ರೀ, ಭಾಳ ದಿನ ಆಗಿತ್ತು. ಪಾಲಕ್ ತೊಗೊಂಬಂದಾರ. ಸೊ ಈಗ ಪುಂಡಿ ಪಲ್ಯ ಅದೆಲ್ಲ ಈಗ ಸೋಸಿಟ್ಟಿನಿ ರೀ. ಈಗ ಪುಂಡಿ ಪಲ್ಯನೇ ಮಾಡ್ತೀನಿ, ಇದಕ್ಕೆ ಚಟ್ನಿ ಮಾಡಲ್ಲ ರೀ ಈಗ. ಸೊ ಬ್ಯಾಳ್ಯಾಗಿಟ್ಟು, ಕಡ್ಲೆ ಬ್ಯಾಳ್ಯಾಗಿಟ್ಟು ಪುಂಡಿ ಪಲ್ಯನೇ ಮಾಡ್ತೀನಿ ರೀ. ಈಗ ನೋಡ್ಬೇಕು ಹಿಟ್ಟು ಎಷ್ಟೈತೆ ನೋಡಿ. ರೊಟ್ಟಿ ಮಾಡ್ದಾದ್ರೆ ರೊಟ್ಟಿ, ಚಪಾತಿ ಮಾಡಿದ್ರೆ ಚಪಾತಿ ಈಗ ಮಾಡ್ಬೇಕು ನೋಡ್ರಿ. ಈಗ ಪುಂಡಿ ಪಲ್ಯನ ಕುಕ್ಕರ್ನ್ಯಾಗ ಹಚ್ಚಿಡಾಕತ್ತೀನಿ ನೋಡ್ರಿ. ಕಡ್ಲಿ ಬ್ಯಾಳಿ ಮೊನ್ನೆ ಸ್ವಲ್ಪ ನಾನು ದೋಸೆಗೆ ಹಾಕಿ ಉಳ್ದಿತ್ತು ರೀ, ಸ್ವಲ್ಪ ಹಾಕಿನಿ ಕಡ್ಲಿ ಬ್ಯಾಳಿ. ಹಾಗೆ ಪುಂಡಿ ಪಲ್ಯ ಕಟ್ ಮಾಡೀನಿ ರೀ ತೊಳೆದು ಸ್ವಚ್ಛಾಗಿ. ಮತ್ತು ಶೇಂಗಾ ಹಾಕೀನಿ, ಉಪ್ಪು ಹಾಕೀನಿ, ಆಮೇಲೆ ಹಸಿ ಮೆಣಸಿನ್ಕಾಯಿ ಹಾಕೀನಿ, ಬೆಳ್ಳುಳ್ಳಿ ಹಾಕೀನಿ, ಒಂಚೂರು ಅರಿಶಿನ ಹಾಕೀನಿ. ಸೊ ಈಗ ನೋಡಿರಿ ಇದಕ್ಕೆ ಎಷ್ಟು ಕುದಿಯಕ್ಕೆ ಬೇಕಲ್ಲ, ಇನ್ನೊಂಚೂರು ನೀರು ಹಾಕ್ಕೊತೀನಿ. ಜೊತೆಗೆ ಒಂಚೂರು ಎಣ್ಣೆ ಹಾಕ್ತೀನಿ ನೋಡ್ರಿ ಇದಕ್ಕೆ. ಇದು ಹುಳಿ ಇರಲ್ಲ ನೋಡ್ರಿ, ಭಾಳ ಹುಳಿ ಇರಂಗಿಲ್ಲ ಇದು. ಎಳಿ ಅಂದ್ರೆ ಎಳಿ ಐತೆ ಪುಂಡಿ ಪಲ್ಯ. ಅದಕ್ಕೆ ಮತ್ತು ಜಾಸ್ತಿ ನೀರು ಹಾಕಲ್ಲ. ಭಾಳ ಹುಳಿ ಇತ್ತಂದ್ರೆ ಭಾಳಕಷ್ಟು ನೀರಿಟ್ಟು ಕುದಿಸಿ ನೀರನ್ನು ಬಸ್ದು ಬಿಡ್ತಿದ್ವಿ. ಸೊ ಇದು ಭಾಳ ಹುಳಿ ಇಲ್ಲದೆ ಇರುವಂಥ ಕಾರಣಕ್ಕಾಗ ನಾನೇನೈತಿ ಜಾಸ್ತಿ ನೀರು ಹಾಕೊಳಕ್ಕೆ ಹೋಗಲ್ರಿ. ಅದೆಷ್ಟು ಕುದೀತೈತಲ್ಲ ಅಷ್ಟು ನೀರು ಹಾಕಿ ಆಮೇಲೆ ಕುದ್ಮ್ಯಾಗ ಮಗಚಿ ಬಿಡ್ತೀನಿ ನೋಡ್ರಿ. ಇದಕ್ಕೆ ಹಾಕೋರು ಜೋಳದ ನುಚ್ಚು ಹಾಕ್ತಾರೆ, ರವಾನು ಕೂಡ ಹಾಕ್ತಾರೆ. ನಾನು ಒಂಚೂರು ಹಾಕ್ತೀನಿ ಇದಕ್ಕೀಗ. ಸೊ ಇನ್ನೊಂದು ಸ್ವಲ್ಪ ನೀರು ಹಾಕಿ ಕುದಿಯಕ್ಕೆ ಇಟ್ಬಿಡ್ತೀನಿ ರೀ ಇದನ್ನು. ಈಗ ಕುಕ್ಕರ್ಗೆ ಹಚ್ಚಿನಿ ರೀ, ಕಂಡಾಪಟ್ಟಿ ಜಳ ಆಗಕತ್ತೈತಿ. ರೊಟ್ಟಿ ಒಂದು ಮಾಡಿ ತಕೊಂಡ್ಬಿಡ್ತೀನಿ, ಮತ್ತು ಉಳ್ದು ಸಾವಕಾಶ ಮಾಡ್ತೀನಿ. ಇವರಿಬ್ಬರು ಗಲಾಟೆ ನಡ್ಸ್ಯಾರಿ. ಸಿಂಧು ಅಷ್ಟು ಗಲಾಟೆ ಮಾಡಲ್ಲ, ಅಂದ್ರೆ ಆಕಿಗೆ ಇವ ಬಾಜಿ ಹೊತ್ತಿತ್ತಾನ. ಹಂಗಂತೇಳಿ ಒಂದು ಯಾವ್ದಾರ ಒಂದು ಕೆಲ್ಸಿಗೆ ಹಚ್ಚಿದ್ನಿ ಅಂದ್ರೆ ನಾನು ಆರಾಮಾಗಿರ್ಬೋದು ಮತ್ತು ಇವ್ರಿಗೂ ಟೈಮ್ ಪಾಸ್ ಆಗುತ್ತಂತೇಳಿ ಆಕೆಗೆ ಬೆಳ್ಳುಳ್ಳಿ ಸುಲಿಯಕ್ಕೆ ಹಚ್ಚೀನಿ. ಇವನೀಗ ಉಳ್ಳಾಗಡ್ಡಿ ನೋಡ್ರಿ, ಕೆಲಸ ಇಲ್ಲಾರ್ದವ ಏನೋ ಬಡಿಗೆ ಏನೋ ಕೆತ್ತಿದ್ದಂತ ಉಳ್ಳಾಗಡ್ಡಿ ರೌದಿ ಮ್ಯಾಗಿನ ಸುಲ್ಕೊತ ಕೂತಾನೀಗ. ಆ ಬಳೆ ತೊಗೊಂಡು ಆಟ ಆಡಿದ್ರಿ ಇಷ್ಟೊತ್ತನ. ಎಲ್ಲ ನೋಡ್ರಿ ಹೆಂಗೆ ಹೆಂಗೆ ಬಿಸಾಕ್ಯಾರ ನೋಡ್ರಿ ಎಲ್ಲಾನ. ಪಿಂಜರ್ ಅಂಗ್ಳಾಗೈತಿ ನಮ್ಮ ಮನೆ ಅಂತ್ರಿ. ಈಗ ಇಗ್ನೋರ್ ಮಾಡ್ರಿ ಎಲ್ಲಾನು, ನೀವು ಆಮೇಲೆ ನೋಡಕತ್ರಿ ಎಲ್ಲ ಎಷ್ಟು ನೀಟಾಗಿ ಅಷ್ಟು ಮನೆ ಎಲ್ಲ ನೀಡ್ತೀನಿ ಅಂತೇಳಿ.
ಇದು ನೋಡ್ ಮಮ್ಮಿ ಹೆಂಗ, ಮಮ್ಮಿ ಏ ಬಳ್ಳೊಳ್ಳಿ ನೋಡಿ ಹೆಂಗೈತಿ.
ಮೇನ್ ಮನೆಯೊಳಗೆ ಅರ್ಬಿನ ನೋಡ್ರಿ, ಅರಿಬಿನ ಅದು ಏನದು ಬೆಳ್ಳುಳ್ಳಿ.
ಬಳ್ಳೊಳ್ಳಿ.
ಅಂತೂ ಇಂತೂ ಫೈನಲಿ ನಮ್ಮ ಪಿಲ್ಲುಗೆ ಇವತ್ತ ಅಡ್ಮಿಷನ್ ಮಾಡಿದೀವ್ರಿ ಸಾಲಿಗೆ, ಹೌದಿಲ್ಲಪ್ಪು?
ಹಾ.
माझा फोटो बघितली का?
ಫೋಟೋ ತೋರಿಸ್ತೀನಿ ರೀ. ಅದೇ ಹೇಳಕತ್ತೀವ್ರಿ ನಾವು ರೀ. ಈಗ ಅಡ್ಮಿಷನ್ ಮಾಡಕ್ಕೆ ಒಂದು ಪಾಸ್ಪೋರ್ಟ್ ಸೈಜ್ ಫೋಟೋ ಬೇಕಾಗಿತ್ತು ರೀ. ಪಿಲ್ಲುಗೆ ರೆಡಿ ಮಾಡಿದ್ದೆ. ಸೊ ಯಜಮಾನ್ರು ಬಂದು ಕರ್ಕೊಂಡೋಗಿ ಅಡ್ಮಿಷನ್ ಮಾಡಿಸಿ.
घालत नाही.
ಹಾಂ.
उद्या घालते.
ಏನ?
उद्या घालते साडीला.
उद्या घालते म्हणा. आज नाही घातली. मग कशाला गेलो होतो शाळेला?
अगं ऍडमिशन भरायला उद्या गेलतो.
ಅಡ್ಮಿಷನ್ ಭರಾಯಿಲ್ಲ ನೋಡ್ರಿ. ಫೈನಲಿ ಪಿಲ್ಲುಗ ಸ್ಕೂಲ್ಗೆ ಹಾಕಿದೀವ್ರಿ ಇವತ್ತು. ಸ್ಕೂಲ್ ಚಾಲೂ ಆದ್ಮೇಲೆ ಪಿಲ್ಲು ಈ ವರ್ಷ ಸ್ಕೂಲಿಗೆ ಹೋಗ್ತಾನ.
एक दोन तीन चार ये मला येत आहे.
सांग बरं.
एक
का मॅडम काय काय विचारले तुला? मॅडम ಏನನ್ ಕೇಳಿದ್ರು?
अगं मम्मी, पप्पा मग सकाळी घालते तो.
ನೀ ಸ್ಕೂಲಿಗೆ ಹೋಗಿದ್ದಿಲ್ಲ?
मला
ಪಪ್ಪನ್ ಕೂಡ ಸ್ಕೂಲ್ಗೆ ಹೋಗಿಲ್ಲ ನೀನು? ಹಾಂ.
ही वरच पिले म्हणते.
ಇಲ್ಲ. ಪಿಲ್ಲುಗ ಈಗ ನಾವು ಮೋಟಗಟ್ ಹಾಕಿದ್ದೇವ್ರಿ ನೋಡ್ರಿ. ಲಾನ್ಗಟ್ ಮೋಟಗಟ್ ಅಂತಾರೆ ಈ ಕಡೆ. LKG UKG ನೋಡ್ರಿ. ಸೊ ಹಾಗಾಗಿ ಪಿಲ್ಲುಗೆ ಈಗ ನಾವು UKG ಹಾಕಿದೆವು, ಹೌದಿಲ್ಲ ಪಿಲ್ಲು?
मला UKG येत.
ನಾವು ಇಂಗ್ಲೀಷ್ ಮೀಡಿಯಮ್ ಅದೇನೋ ಅಷ್ಟು ಕಲ್ಸೋಷ್ಟು ಇಲ್ರಿ. ಈಗ ಅವ್ರಿಗೆ ಇಂಟ್ರೆಸ್ಟ್ ಹೆಂಗೆ ಬರ್ತದೆ ಮುಂದೆ ಮುಂದೆ ಅದ್ರ ಮ್ಯಾಲೆ ಡಿಪೆಂಡ್ ಆಗಿ ಹೋಗ್ತದ ಸ್ಕೂಲ್. ಹಾಂ, ಹೇಳ್ರಿ. कशाला आम्हाला परमिशन घेऊन घालतो का? ಅವ್ವ बघा, ಆ ಮಿಂಚಿಂಗ್ ಮಿಂಚಿಂಗ್ ಆಗ್ಯಾರ ನೋಡ್ರಿ ಆಂಟಿ.
सून नाही, लेक नाही का झाली विंचिंग विंचिंग?
मग तुम्ही आम्हाला केलं का मिंचिंग मिंचिंग?
तुला सांगितलं होतं.
ನೋಡ್ರಿ, ಹೇಳಾರ್ದ ಕರಿಲಾರ್ದ ಹೋಗ್ಬೇಕಂತ ಅವ್ರ ಮನೆಗೆ ನಾವು.
पूजाला. वाळकल पूजाला सांगितलं की नाही?
नाही सांगितले.
कोण आलं होतं तुला सांगायला?
कोण बी आलं नाही. फक्त पत्रिका दिले लक्ष्मी आणि आमची भाऊ लग्नाला या म्हणले, सगळं या म्हणले, गेला.
असं सांगितलं.
हा, ಒಳಕಲ್ ಪೂಜೆ नाही, ಭಾಂಗಡಿ नाही, काय नाही. ಮತ್ತ ನೋಡ್ರಿ ಈಗ. ಹಾ, ಅವ್ರ ಬಲ್ಯಾಕ ತಪ್ಪಿಟ್ಟು ನನ್ ಕೇಳ್ತಾರ ಈಗ ನೋಡ್ರಿ. ನಾವು ದಂಡ ಹಾಕ್ತೇವೆ ನಿಮ್ಗೆ ಈಗ ನೋಡ್ರಿ.
ಅವ್ರ ಸಂग ಕಾಣಿಸಲ್ಲ ಯಾರು?
ಯಾರು ಅವ್ರು ಕಾಣಿಸಲ್ಲ, ಅದು ಲೈವಿಗೆ ಬೇರೆ. ಅದು ಆಗಿಂದಾಗೆ ಕಮೆಂಟ್ ಮಾಡ್ತಾರ ನೋಡ್ರಿ, ಅದು ಲೈವ್ ಅದ.
ಇದು ಚಾಲು नाही.
ಇದು ವಿಡಿಯೋ ಮಾಡೋದು ಹಿಂದಿನ.
ಮತ್ತೆ ನಾಳೀಗ ನಾವು ಇವತ್ತು ನಾಳೀಗ ಊರಿಗೆ ಹೋಗ್ತೇವೆ, ನಾಡ್ದು ಊರಿಗೆ ಹೋಗ್ತೇವೆ, ನಾಡ್ದು ಪಾನಿ ಬರ್ತೇವೆ.
ನಾಳೆ ಬಿಟ್ಟು ನಾಡ್ದು ಬರ್ತಾವ ನೀರ್ ಬಹುತೇಕ.
सगळं आम्ही त्या दिवशी देवदेव करायला जाणार आहे.
ಹಾ.
मग वरती आणून ठेवायचं फक्त, नळी धुवून धुवून सगळं ठेवती लक्ष्मी, फक्त नळी
चालते.
एकावर एक एकावर ठेवून टाकायचं.
असंच करते मी. काय आम्हाला काय हे नाही
उचलायचं नाही, सुचलायचं नाही, काय नाही.
ठेवते तिथं झाडाच्या खाली.
जार आहे ना, एक भरले की त्या जारवर जार ठेवून, जारवर जार, तीन जार ठेव, एक हंडावर ठेव, त्याला झाकून ठेव, एक हंडा खाली तिला म्हटलं ठेव आजच.
आज ठेवती का हो बाहेर? चालतंय. उद्या येतं की लग्न करू ना? येत नाही का?
उद्या संध्याकाळी येतो ना, रात्री परत मग.
कसं आम्ही कसं यायचं लग्नाला?
गाड्या ठेवलंय तिथं.
मग कसा कोण सांगत नाही, ಫಕ್ತ ಪತ್ರಿಕೆ ಕೊಟ್ಟಾರ್ರಿ, ಹೊಂಟೋದ್ರ ಗಂಡ ಹೆಂಡತಿ.
7ला.
ಎಲ್ಲಿ ಬರ್ಬೇಕು, ಹ್ಯಾಂಗ್ ಬರ್ಬೇಕು, ಗಾಡಿ ಮಾಡ್ಯಾವ ಇಲ್ಲ, ಏನು ಹೇಳೋದಿಲ್ಲ.
7ला. सकाळी 7ला गाडी आहे. सकाळच्या 7च्या गाडीने यायचं.
ಕೇಳ್ರಿ ಅವ್ರ ಬಾಯಿಲೆ.
यायचं. 7, 7:30 वाजेपर्यंत गाडी सुटते.
हा, कुठे असते गाडी?
आपल्या घरापुढं.
बाळवेसमध्ये. बघू, जमलाय तर येते, नाहीतर नाही.
चालेल. आंटीला पण सांगितलं मग खाली गेले होते.
गेला होतं.
हम्म. या दोघे मिळून ना.
हे काय म्हणले आंटी?
होत नाही म्हटले.
येते म्हणले? होत नाही म्हणले. त्यांचं बेगूर बेगूर.
थकवा आला का तिला? दवाखान्यात जाऊन आली ना.
हा, लग्न झालं की होते.
येतच ते मांडव परत ना काय म्हणते ते होतंय.
आंध्र आंध्र ಜಡ್.
काय तर होतं.
ಮದ್ವೆ ಆಗಾನ ಬರ್ತದ್ರಿ.
मी पडले होते, मी काही काम नव्हतं केले तर धपकन पडले होते, माझी पाटलीच मोडली होती.
ಕುಟ?
आमच्या घरी सोन्याचं लग्न झाल्यावर <laughs> थकवा आलं होतं.
ಸಾವ್ಕಾಸ್ ಬೈ. ಸೊಸಿ ಬರುತನ ಮತ್ ಕೂತಿರತ್ತೀನಿ.
काय मग.
ಸಂಧ್ಯಾಕಾಳಿ ಹೊಂಟ್ರಿ ಇವತ್ತು ಸಂಜೆ ಮಾಡಿ?
हम्म. आत्ताच गेले होते. तिथं ते काकू आहे ना, तिची गाडी कोण घेऊन कुठे ठेवली काय माहिती. आमच्या गाडीमध्ये पेट्रोल घालेना काय नाही.
पैसा दिला का नाही बीसीचा?
दिलं की. गाडीला पेट्रोल घालत नाही काय नाही, नुसतं पळवायचंच. पेट्रोल कोण घालणार त्याला? 500-500 रुपयाचं पेट्रोल घालतो आपण.
कोणाची?
आमच्या गाड्या.
कोण घेऊन गेले?
घेऊन जातात म्हटलं, तिथे उभे असलेले, जा चावीन जा गाडी घेऊन जा जा. ते काय काम नव्हतं, आता गाडी घेऊन आली मी इकडे.
<laughs> घेऊन आला ना, बरं झालं मग.
हा, मरू दे म्हटलं, संध्याकाळपर्यंत माझी एक झोप तर होते. गाडी घेऊन आली मी, माझं काय काम नव्हतं आता.
हाय करा सगळ्यांना.
<laughs> हाय.
ನೆಗೆಣಿದು ಸಸಿ ಹೊಂಟಾರ್ರಿ ನೋಡ್ರಿ ಈಗ ಅವ್ರದ್ದು.
नवीन नवीन.
ನವೀನ್ ನವೀನ್ ನೆಕ್ಸ್ಟ್ ನಿಮ್ಮದ್ ಚಾನ್ಸ್ ಈಗ.
हम्म.
ನಿಮ್ಮದೀಗ.
ನೋಡರಿ ನೋಡು, ಎಲ್ಲರ ಆದನ ಅವ್ರಿಗೆ ಆದನ. ಒಂದರಿ ಹುಡುಗಿ.
ಒಂದ್ ಒಂದ್ ಎಲ್ಲಾರ ಮಾರ್ಕೆಟ್ದಾಗ ಸಿಗ್ತದ ಹಿಡ್ಕೊಂಡ್ ಬರಾಮಿ.
<laughs>
<laughs> ಇವ್ರ ಮಗನಿಗೆ ಇನ್ನೊಂದ್ ಕನ್ಯೆ ಬೇಕಾಗಿದ್ರಿ. ಎಲ್ಲಾರು ನೋಡ್ರೆ ನೋಡತ್ತಾರ, ಅದಕ್ಕೆ ಎಲ್ಲಾರು ಒಂದ್ ಮಾರ್ಕೆಟ್ದಾಗಿಂದ ಹಿಡ್ಕೊಂಡ್ ಬರಾಮಿ.
ಎಲ್ಲರೂ ತೊಗೊಂಡು.
ಹಿಡ್ಕೊಂಡ್ ಬರಾಮಿ. ಎಲ್ಲಿದಾರ ಮದ್ವಿಗೆ ಹೋಗಿರ್ಲಲ್ಲ, ಯಾವ್ದಾರ ಒಂದ್ ಸಿಕ್ಕ್ರಿ ಹಿಡ್ಕೊಂಡ್ ಬಂದ್ರಿ ಹೆಂಗೆ?
<laughs> ಹಂಗೆ ಮಾಡ್ಬೇಕಾಗ್ತದ ಒಂದ್.
ಪೋರ್ಗಳಂದ್ರ ಈಗ ಡೈಮಂಡ್ ಡೈಮಂಡ್.
ಸಿಕ್ಕೇ ಸಿಕ್ಕದ. ಸಿಕ್ಕೇ ಸಿಕ್ಕದ ಈಗ.
ಹಾ, ಪೋರ್ಗಳಂದ್ರ ಈಗ ಡೈಮಂಡ್ ಇದ್ದಂಗ್ರಿ.
ಅನಸ್ತದ, ಏನ್ ಡೈಮಂಡ್ ಇಲ್ಲ ಏನಿಲ್ಲ ಲೋಕಲ್.
ಯಾಕ ಹಂಗನ? ಇಲ್ಲಿ ಅನ್ನಕ್ಕೆ ಇಟ್ಟಿನ್ರಿ, ಅನ್ನ ಕುದಿಯಕತ್ತೈತಿ. ಇಲ್ಲಿ ನೋಡ್ರಿ ಈಗ ಹಂಚ್ ತಿಕ್ಕೊಂಬಂದಿನಿ. ಸೊ ದೊಡ್ಡ ದೊಡ್ಡ ಒಬ್ಬೊಬ್ರು ಚಿಪ್ಟಿ ಮಾಡ್ತಾರ್ರಿ, ನಾವು ಇಷ್ಟ ಮಾಡ್ಬಿಡ್ತೇವೆ ನೋಡ್ರಿ. ಅಂದ್ರೆ ಈಗ ಮೊದಲು ಮಾಡಿದ ರೊಟ್ಟೆ ಅಲ್ಲಿ ಚಪಾತಲ್ಲಿ ದೋಸೆ ಅಲ್ಲಿ ಊಟ ಮಾಡ್ಬಾರ್ದು ಅಂತ ಹೇಳ್ತಾರೆ. ಹಂಗಾಗಿ ಅದನ್ನೇನೈತಿ ತೆಗ್ದು ನೋಡ್ರಿ ಸಣ್ಣ ಮಾಡಿ. ಸಲ ಕೊಂಡು ಉಣ ಬದುಕು ನೋಡ್ರಿ ಹಂಗಂತೇಳಿ ಸುಮ್ಮನೆ ಯಾಕೆ ವೇಸ್ಟ್ ಮಾಡೋದು ದೊಡ್ಡದು ಮಾಡಂತೇಳಿ ಈಗ ಬಡ ಬಡ ರೊಟ್ಟಿ ಮಾಡಿಬಿಡ್ತೀನಿ ರೀ. ಇಷ್ಟು ಇಟ್ಟೆ ಇಷ್ಟೇನೆ ಐತ್ರಿ, ಇಷ್ಟೇ ಬಡ್ಯಾಕ ಮತ್ತು ಅಷ್ಟು ಖಾಲಿ ಆಗ್ಬಿಡ್ತು ನೋಡ್ರಿ. ಈಗ ನೋಡ್ರಿ ಫುಲ್ ಖಾಲಿ ಆಯ್ತಾ. ಪಡ್ಡರ ದೋಸಾರ ಮಾಡಿಕೊಟ್ರೆ ಉಣಂಗಿಲ್ಲ ರೀ. ಈಗ ಮಧ್ಯಾಹ್ನ ಯಜಮಾನ್ರು ನಾಷ್ಟನೂ ಮಾಡಿ ಹೋಗಿಲ್ಲ ಅವ್ರು. ಹಂಗಾಗಿ ಮತ್ತೆ ಅಡ್ಗೆನ ಮಾಡಾಕತ್ತೀನಿ ನೋಡ್ರಿ. ಒಲ್ಲೆ ಅಂತ ಅವ್ರಿಗೆ ಬ್ಯಾಸಿ ಮುಗೀತ ನಾಷ್ಟ ಮಾಡಲ್ಲ ಅಂತ ಏನೋ ಒಮ್ಮೊಮ್ಮೆ ವಿಚಿತ್ರ ವಿಚಿತ್ರ ಆಡ್ತಾರೆ ರೀ ಯಜಮಾನಪ್ಪ, ಏನು ಮಾಡ್ಬೇಕು. ಸೊ ಈಗ ಅದಕ್ಕಂತೇಳಿ ಬಡ ಬಡ ರೊಟ್ಟಿ ಬಡ್ದು ಬಿಡ್ತೀನಿ ನೋಡ್ರಿ. ಈಗ ನೋಡ್ರಿ ಪುಂಡಿ ಪಲ್ಯ ರೊಟ್ಟಿ ಮ್ಯಾಗ ಒಂಚೂರು ಎಣ್ಣೆ ಹಾಕ್ಕೊಂಡೀನಿ, ಅನ್ನ ಮಾಡೀನಿ,
ಆಂಟಿ.
ಶೇಂಗಾ ಸಾರು. ಹ್ಞೂ ತುಂಬ. ಇಲ್ಲಿ ನೋಡ್ರಿ ಈಕಿ ಹಳ್ಳಿ ಹುಡುಗಿ.
ಬಗಲ ಕೂಡ ಹಿಡ್ಕೊಂಡು ಬಂದಾಡ್ರಿ. ಸೊ ಅದನ್ನು ಖಾಲಿ ಮಾಡೀನಿ ರೀ ನಾನು. ಜಾರ್ ಐತೆ ನೋಡ್ರಿ, ಈಸ ನೀರಿದ್ದು ಖಾಲಿ ಮಾಡೀನಿ. ಅದು ಎಲ್ಲಿಟ್ಟು ಬಂದು ಜಾರ್ ನೀನು? ಅಲ್ಲಿ ಇಟ್ಟಿದ್ನೆಲ್ಲ ಮುಂದೆ ಎಲ್ಲಿಟ್ಟು? ಪಾಣಿಚ ಜಾರ್ ಕುಟ ಕುಟ ಸೋಳು ಸೋಲಾರ್ಚ ಖಾಲಿ ಅಲ್ಲೇ ಕಿಡಕ್ಕೆ ಹೋದಿ.
ಸೋಲಾರ್.
ಇಷ್ಟೇ ನೀರು ಉಳ್ದಿದ್ದೀವಿ ರೀ, ಅದು ಖಾಲಿ ಮಾಡಿ ಮತ್ತೆ ಈಗ ಬೇರೆ ನೀರು ತರ್ಬೇಕು ನೋಡ್ರಿ.
ಪಪ್ಪ ತಗೊಂಡ್.
ನಾ ಯಾವಾಗ ಶನಿವಾರ ಬರ್ತಾವೆ, ಇದು ಇವತ್ತಿನ ಗುರುವಾರ, ಅಲ್ಲಿ ತನಕ ಬೇಕಲ್ಲ ಅದಕ್ಕಂತೇಳಿ ಮತ್ತೆ ಈಗ ಉಳ್ದಿದ್ದ ನೀರು ಅದ್ರ ತೊಗೊಂಡಿನಿ. ತುಪ್ಪ ಬಳಸ್ದಂಗೆ ಬಳಸ್ದಂಗೆ ಆಗೈತೆ ನೋಡ್ರಿ ಪರಿಸ್ಥಿತಿ ನೀರಿಂದು. ಹಾಂ, ಅಲ್ಲಿ ಕುಂದಿರ್ತಿ, ನಿನ್ನ ಪಾಡಿ ನೀ ತಿನ್ನು, ನಿನ್ನ ಪಾಡಿ ನೀ ತಿನ್ನು. ಕಾಯಿ ಕುಯ್ ಇಬ್ಬರು ಮಾಡಿದ್ರಿ ಮತ್ತೆ ಲಗಾಸ್ತೀನಿ ನಿಮ್ಮಿಬ್ರಿಗೆ. ಯಜಮಾನ್ರೇನೋ ಲೇಟ್ ಆಗುತ್ತಂತ್ರಿ, ಬ್ಯಾಂಕಿಗೆ ರೊಕ್ಕ ಕಟ್ಟಕ್ಕೆ ಹೋಗ್ಯಾರಂತ. ನೀವು ನೀವು ಊಟ ಮಾಡ್ರಂದ್ರು. ಅದಕ್ಕೆ ಮತ್ತೆ ಎಷ್ಟು ತನಕ ವೇಟ್ ಮಾಡಿ ಈಗ ನಾವು ಎಲ್ಲರಿಗೂ ಊಟಕ್ಕೆ ಕುಂತೀವಿ ನೋಡ್ರಿ. ಊಟ ಮಾಡೋಣ ಬರ್ರಿ. ಪುಂಡಿ ಪಲ್ಯ, ರೊಟ್ಟಿ, ಅನ್ನ, ಸಾರು. ಸಾಯಂಕಾಲ ಆಗೈತೆ ನೋಡ್ರಿ. ಈಗ ನಾನು ಚಹಾ ಮಾಡ್ಕೊಂಡೀನಿ ಮಸ್ತಾಗಿ ಖಡಕ್ಕಾಗಿ. ಅವ್ರಿಬ್ರಿಗೂ ಈಗ ಹಾಲಿದ್ದು ರೀ, ಸ್ವಲ್ಪ ಕಾಸಿ ಚೂರು ಸಕ್ಕರೆ ಹಾಕಿ ಕೊಡಕತ್ತಿ ನೋಡ್ರಿ. ಇದನ್ನು ಸ್ವಲ್ಪ ಕರಗಿಸ್ಬೇಕು ಸಕ್ಕರೆ. ಮಕ್ಳಿಗೆ ದಮ್ಮ ಇದ್ದಿಲ್ಲ. ಕೆನೆ ಎಷ್ಟು ಮಸ್ತ್ ಕಟ್ಟೈತೆ ನೋಡ್ರಿ, ನೀರು ಹಾಕಿದ್ದಿಲ್ಲ ಹಾಲಿಗೆ. ಹಾಂ, ಕರಗಿತ್ತು ನೋಡ್ರಿ. ಈಗ ಬರ್ರಿ ಚಾ ಕುಡಿಯಮಂತೆಲ್ಲರೂ ಕುಡ್ರಿ. ಇಲ್ಲಿ ನೋಡ್ರಿ ಸದ್ಯಕ್ಕೆ ರಾತ್ರಿಗೆ ಇದು ಮಾಡತ್ತೀನಿ ನೋಡ್ರಿ. ಈಗ ಹಿಟ್ಟು ಉಳ್ದಿತ್ತಲ್ಲ, ಇದಕ್ಕನೆ ಸಣ್ಣಾಗಿ ಒಂದು ಎರಡು ಮೂರು ಉಳ್ಳಾಗಡ್ಡಿ ಕಟ್ ಮಾಡಿ ಹಾಕೀನಿ ರೀ. ಜೀರಿಗೆ ಹಾಕೀನಿ, ಮತ್ತು ಇನ್ನೊಂಚೂರು ಉಪ್ಪು ಹಾಕೀನಿ, ಕೊತ್ತಂಬರಿನೂ ಕೂಡ ಹಾಕಿ ನೋಡ್ರಿ. ಹಸಿಮೆಣ್ಸಿನ್ಕಾಯಿ ಕಟ್ ಮಾಡಿ ಹಾಕೀನಿ. ಈಗ ಇದನ್ನ ಮಸಾಲ ಪಡ್ಡಿನ ಥರ ಮಾಡ್ತೀನಿ ನೋಡ್ರಿ. ಈಗ ಇದಕ್ಕೆ ಚಲೋ ಆಗ್ತಾವೆ ರೀ. ಹಿಟ್ಟು ಅಂಕರ್ ಮಸ್ತ್ ಇನ್ನೊಂದು ಸ್ವಲ್ಪ ಉಬ್ಬೈತೆ ನೋಡ್ರಿ. ಇದು ನೋಡಿದ್ರೆ ಗೊತ್ತಾಗ್ತಿರ್ಬೋದು ನಿಮ್ಗೆ, ಈ ಥರ ಬುರುಗ್ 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 ಬರ್ಬೇಕು ರೀ ಹಿಟ್ಟು. ಅಂದ್ರೆ ಇನ್ನು ಬ್ರೆಡ್ಡಿನ್ಕಿನ್ನ ಮೆತ್ತಗಂದ್ರೆ ಮೆತ್ತಗೆ ಆಗ್ತಾವೆ ನೋಡ್ರಿ. ಬಿಸಿ ಬಿಸಿ ತಿನ್ನಕ್ಕೆ ಭಾಳ ಟೇಸ್ಟ್ ಇವ. ಈಗ ಇವನ್ನ ಮಾಡಿಬಿಡ್ತೀನಿ ರೀ ಸದ್ಯಕ್ಕೆ. ಎಣ್ಣೆ ಹಾಕಿ ರೆಡಿ ಮಾಡ್ಕೊಳಮ್ಮ. ಲಗುಟ್ ಕಾಯ್ತದ್ರಿ ಇದು, ಏನು ಲೇಟ್ ಆಗಲ್ಲ ಏನಾಗಲ್ಲ. ಚಟ್ನಿ ಗಿಟ್ನಿ ಏನು ಮಾಡಿಲ್ಲ ರೀ, ಇದು ಹಿಂಗೆ ಮಸ್ತ್ ಚಲೋ ಆಗುತ್ತೆ. ಅದಕ್ಕಂತ ಸ್ವಲ್ಪ ಎಣ್ಣೆನೇ ಎಕ್ಸ್ಟ್ರಾ ಹಾಕೋತೀನಿ. ಮಸಾಲ ಪಡ್ರಿ. ಯಜಮಾನ್ರು ಕೂಡ ಬಂದ್ರು ನೋಡ್ರಿ, ಚಲೋ ಆಯ್ತು. ಎಲ್ಲರಿಗೆ ಒತ್ತಾಟೆ ಹಾಕೊಟ್ಬಿಡ್ತೀನಿ. ಅನ್ನ ಮಾಡಿಲ್ಲ, ರೊಟ್ಟಿ ಮಾಡಿಲ್ಲ, ಚಪಾತಿ ಮಾಡಿಲ್ಲ ರೀ. ಯಾಕಂದ್ರೆ ಮಾಡ್ತಾರಂತೇಳಿ ಊಟ ಮಾಡ್ತಾರಂತ ಮಾಡಿಡೋದು ಅದು ಈಗ ಉಳಿಯಕತ್ ಬಿಟ್ಟದ್ರಿ. ಅದಕ್ಕಂತೇಳಿ ಮತ್ತು ಉಣದೇ ಹೆಚ್ಚಿಗಿಲ್ಲ ಅಂತಂದ್ರೆ ಸುಮ್ಮನೆ ಮಾಡ್ಯಾಕ ಅದನ್ನ ಕೆಡ್ಸೋದು ಅಂತೇಳಿ ಈಗ ಇದನ್ನ ಮಾಡಾಕತ್ತೀನಿ. ನೀನು ರಾತ್ರಿ ಅನ್ನನ ಹೆಂಗಾಗುತ್ತಂದ್ರೆ ಮನ್ಯಾಗ ಹೆಚ್ಚಿಗೆ ಮಾಡಿಟ್ಟಾಗ ಉಣಂಗಿಲ್ರಿ, ಮತ್ತು ಉಣಂಗಿಲ್ಲ ಬಿಡಂತೆ ಕಡಿಮೆ ಮಾಡ್ತಿ, ಅವತ್ತು ಹಸು ಜಾಸ್ತಿ ಇರ್ತೈತಿ. ಹಾಗಾಗಿ ಇವತ್ತು ಇದನ್ನ ಮಾಡಾಕತ್ತೀನಿ ರೀ ಸದ್ಯಕ್ಕೆ. ಹೆಂಗನು ಬೆಳಗ್ಗೆ ಯಜಮಾನ್ರು ನಾಷ್ಟ ಮಾಡಿರ್ಲಿಲ್ಲ ಪಡ್ಡ, ಅದಕ್ಕಂತೇಳಿ ಈಗ ಹಂಗೆ ಮಸಾಲೆ ಪಡ್ಡು ಇಷ್ಟಪಡ್ತಾರೆ ಅವ್ರು, ತಿಂತಾರ.
ಈಗ ಇದನ್ನ ಮಾಡಾಕತ್ತೀನಿ. ಬೇಕಿದ್ರೆ ಇದಕ್ಕೆ ಸ್ವಲ್ಪ ಹಿಟ್ಟು ಕಡಿಮೆ ಬಿದ್ರೆ ಕಡ್ಲಿ ಹಿಟ್ಟು ಹಾಕ್ತಿದ್ದೇನೆ, ಅವು ಚಲೋ ಆಗ್ತಾವು, ಕೆಂಪಗ ಮಸ್ತ್ ಬರ್ತಾವು. ಹಿಟ್ಟು ಐತ್ರಿ ನಾ ಈಗ ಇದು ಈಗಿನ ಪೂರ್ತಿ ಆಗ್ತದ. ಇದೇನೈತಿ ನಾಳೆಗೆ ಮಧ್ಯಾಹ್ನ ಇಲ್ಲಿ ಸಾಯಂಕಾಲರ ಮಳೆಗಿಳೆ ಬಂತಂದ್ರೆ ಬಿಸಿ ಬಿಸಿ ಉತ್ತಪ್ಪ ಗಿತ್ತಪ್ಪ ಮಕ್ಳಿಗೆ ಮಾಡ್ಕೊಡ್ತೀನಿ. ಇದ್ರ ಜೊತೆ ಸಾಸ್ ಬೇಕಾಗಿತ್ರಿ. ಇಲ್ಲಿಗೆ ಸೇಜ್ವಾನಿ ಚಟ್ನಿ ಇದ್ರೆ ಇನ್ನೂ ಟೇಸ್ಟ್ ಆಕಿತ್ತ. ಎರಡೂ ನಮ್ಮ ಮನೆ ಖಾಲಿ ಆಗ್ಯಾವ. ಡಿ ಮಾರ್ಟ್ಕ ಹೋಗ್ಬೇಕಾ ನೋಡಮಂತ, ಇನ್ನೊಂದು 2-3 ದಿನ ಬಿಟ್ಟು ಹೋದ್ರಾಯ್ತು. ಇವತ್ತು ಗುರುವಾರ, ಪೂಜೆನೇ ಆಯ್ತು, ಸಾಯಂಕಾಲ ಅದು ಆಗಲೇ ಮಾಡ್ದೇನ್ರಿ. ಸ್ವಲ್ಪ ಜಾಸ್ತಿ ಹೊತ್ತ ಕುಂತ್ಕೊಂಡೆ ನಾನು, ಯಾಕಂದ್ರೆ ರಾಯರ ಹತ್ರ ಸಾಕಷ್ಟು ವಿಷಯಗಳ ಬಗ್ಗೆ ಹೇಳೋದಿತ್ತು, ಅವರಿಗೆ ಕೇಳ್ಕೊಳೋದಿತ್ತು.
ಖುಷಿ ಅದು ಫ್ಯಾನ್ ಬಂದ್ ಮಾಡ.
ನನಗೊಂಥರ ಅವ್ರ ಹಿರಿಯರ ಮನುಷ್ಯ ಇದ್ದಂಗ್ರಿ ನಮ್ಮ ಮನೆಯೊಳಗೆ. ನೀವು ನಂಬ್ತಿರೋ ಬಿಡ್ತಿರೋ, ನನಗಂತೂ ಅದ್ರ ಬಗ್ಗೆ ಭಾಳ ಖಾತ್ರಿ ಆಗೈತಿ ನೋಡ್ರಿ. ಆದ್ರೆ ಯಾವುದೇ ಇರ್ಲಕ್ಕ ಮನುಷ್ಯರಿರ್ಲಿ ದೇವ್ರಿರ್ಲಿ ನಂಬಿಕೆ ಇಡ್ಬೇಕು ನೋಡ್ರಿ. ನಾವು ನಂಬಿದ್ದೇವಪ್ಪ ಅಂದ್ರೆ ಅದು ಪಾಸಿಟಿವ್ ಆಗ್ತೈತಿ. ಈಗ ಅರ್ಧಂಬರ್ಧ ನಂಬಿಕೆ ಇತ್ತಂದ್ರೆ ಅದು ನೆಗೆಟಿವ್ ಆಗಕ್ಕೂ ಕನ್ವರ್ಟ್ ಆಗ್ತಿರ್ತೈತಿ. ಹಾಗಾಗಿ ಯಾವುದಕ್ಕೆ ಆಗಲಕ್ಕ ದೇವ್ರ ಹತ್ರ ನಂಬಿಕೆ ಇಟ್ಕೊಂಡು ನಮ್ಮ ಕೋರಿಕೆಗಳನ್ನ ಅವ್ರ ಹತ್ರ ಹೇಳ್ಕೊಂಡ್ರ ಆದಷ್ಟು ಮನ್ಸಿಗೆ ಶಾಂತಿ ಮತ್ತ ಸಮಾಧಾನ ನೋಡ್ರಿ. ಮಸ್ತಾಗಿ ಕಾದೈತಿ ಸದ್ಯಕ್ಕ. ಬಡ ಬಡ ಇದಕ್ಕ ಹಾಕೊಂಡ್ಬಿಡಮಂತ. ಯಜಮಾನ್ರು ಮತ್ತೊಳ್ಳಿ ಇನ್ನೊಂದು ನೀರಿನ ಜಾರ್ ತಗೊಂಬಂದಾರಿ. ರೀ ಎಷ್ಟಕ್ಕೊಂದ್ರಿ ನೀರಿನ ಜಾರ?
40 ರೂಪಾಯಿ.
40 ರೂಪಾಯಿ ಮಾಡ್ಯಾರ ಈಗ.
ಹ್ಞೂ.
ಕುಡಿಯೋ ನೀರ್ ನೋಡ್ರಿ, ನಿನ್ನೊಂದ್ ತಗೊಂಬಂದಿದ್ರು, ಇವತ್ತೊಂದ್ ತಗೊಂಬಂದಾರ. ದೂರ ಇಲ್ರಿ, ಅದೊಂದ್ ಬೇಷ್ ಐತ್ ನಮಗ. ದೂರ ಇತ್ತಂದ್ರ ಹೈರಾಣ ಆಕಿತ್ತು. ಒಂಥರ ರುಚಿ ಹೆಚ್ಚಾಗ್ಯಾವ್ರಿ ನೀರು, ಜಾರ್ದ ನೀರ. ಆದ್ರ ಭಾಳ ಕೋಲ್ಡ್ ಕುಡಿಯಲ್ರಿ ನಾನು, ಒಂದ್ ಸ್ವಲ್ಪ ಗ್ಲಾಸ್ನೇ ಹಾಕೊಂಡ್ ಸೈಡಿಗೆ ಇಡ್ತೀನಿ, ಮತ್ತೆ 2-3 ನಿಮಿಷ ಬಿಟ್ಟು ಕುಡಿತೀನಿ. ನನಗ ಗಂಟ್ಲೆ ಹಿಡ್ಕೊಂಡ್ಬಿಡ್ತದ್ರಿ, ತನ್ಸೋನ್ ಇದು ಆಗ್ತಾವ ಜಾಸ್ತಿ ಕೋಲ್ಡ್ ಕುಡಿಯಕ್ ಹೋದ್ರ. ಹಂಗಾಗಿ ನಾ ಫ್ರಿಜ್ನಾಗ ನೀರೇ ಇಡಕ್ ಹೋಗಂಗಿಲ್ರಿ, ಎಲ್ಲ ಅರ್ವ್ಯಾಗ ಇಡ್ತೀನಿ. ಈಗ ಅರ್ವಿ ಅಂತೂ ಫುಲ್ ಒಣಗಿ ಕಟ್ರಾಗೈತ್ ನೋಡ್ರಿ ಹೊರಗ. ಕೂಲರ್ದ ನೀರ್ ಅದಾವಿಲ್ಲ ನೋಡ್ರಿ, ಕೂಲರ್ದ ನೀರ ಅದಾವಿಲ್ಲ ನೋಡ್ರಿ, ಅದಾವಲ್ಲ, ಮಧ್ಯಾಹ್ನ ಹಾಕಿದ್ದೆ ಬಿಡ್ರಿ.
ಹಾಂ. ಹಾಂ. ಹಾಂ.
ಒಂದ್ 3-4 ದಿನದ ವಿಡಿಯೋಗಳಿಗೆ ಕಮೆಂಟ್ ರಿಪ್ಲೈ ಕೊಟ್ಟಿಲ್ರಿ. ಅದ್ರ ಲೆಂತಿ ವಿಡಿಯೋಗಳಿಗೆ ವ್ಯೂಸ್ ಕಮ್ಮಿ ಆಗ್ಯಾವ, ಆಟೋಮೆಟಿಕಲಿ ಈಗ ಕಮೆಂಟ್ಸ್ ಕೂಡ ಕಮ್ಮಿ ಆಗ್ಯಾವ. ಶಾರ್ಟ್ಸ್ ವಿಡಿಯೋಗೆ ಜಾಸ್ತಿ ಬರ್ತಾವ್ರಿ ಅವು. ಶಾರ್ಟ್ಸ್ ವಿಡಿಯೋಸ್ ಭಾಳ ವೈರಲ್ ಆಗ್ತಾವಲ್ಲ, ಹಂಗಾಗಿ ಶಾರ್ಟ್ಸ್ ವಿಡಿಯೋಗ ಜಾಸ್ತಿ ಬರ್ತಾವ. ಮತ್ತು ಹಳೆ ವಿಡಿಯೋಗಳು ಕೂಡ ಈಗ ಒಂದೊಂದು ವೈರಲ್ ಆಗಕತ್ತಾವ್ರಿ, ಹಂಗಾಗಿ ಅದಕ್ಕೂ ಕಮೆಂಟ್ಗಳು ಬರ್ತಾವ. ಈಗ ರೀಸೆಂಟಾಗಿ ಹಾಕೋ ವಿಡಿಯೋಗನೇ ಸ್ವಲ್ಪ ವ್ಯೂಸ್ ಅದು ಎಲ್ಲ ಕಡಿಮೆ ಐತಿ. ಆದ್ರೂ ಹೋಪ್ಸ್ ಅಂತೂ ಕಳ್ಕೊಳಕ್ ಹೋಗ್ಬಾರ್ದಲ್ರಿ, ವ್ಯೂಸ್ ಬರ್ತಾವ. ಯಾಕಂದ್ರೆ ಈಗ ನಾವ್ ಏನಾದ್ರೂ ಒಂದು ಜಾಬ್ ಮಾಡಕತ್ತೀವಿ, ಒಂದ್ ಬಿಸ್ನೆಸ್ ಮಾಡಕತ್ತೀವಿ ಅಂದ್ರ ಅದ್ರೊಳಗ ಲಾಭ ನಷ್ಟ ಹೆಂಗಿರ್ತಾವ ನೋಡ್ರಿ. ಇದು ಯೂಟ್ಯೂಬ್ ಹಂಗೆ ಒಮ್ಮೆ ಚಲೋ ವ್ಯೂಸ್ ಬರ್ತಾವ, ಒಮ್ಮೆ ಡೌನ್ ಆಗ್ತಾವ, ಅಪ್ ಅಂಡ್ ಡೌನ್ಸ್ ಇರೋದ ರೀ.
ಮತ್ತ ಅದನ್ನ ಹೆಂಗ್ ತಗೊಂಡ್ ಹೋಗ್ಬೇಕು, ಯಾವ ರೀತಿ ಅದನ್ನ ಚೇಂಜಸ್ ಮಾಡ್ಕೋಬೇಕು ಅನ್ನೋದು ವಿಚಾರ ಮಾಡ್ಬೇಕು ಅಷ್ಟೇ ನೋಡ್ರಿ. ಯಾಕ ವ್ಯೂಸ್ ಬರ್ಲಪ್ಪ ಅಂತೇಳಿ ತಲೆ ಮ್ಯಾಗ ಕೈ ಹೊತ್ಕೊಂಡ್ ಕೂತ್ರುನು ಏನೋ ನಡೆಯಲ್ರಿ. ಈಗ ಬಡಬಡ ಹಾಕೊಡ್ತೀನಿ. ಫುಲ್ ಬೆಳದಿಂಗಳು ನೋಡ್ರಿ, ಅದ್ರಾಗ ಒಂದಿಷ್ಟು ಗಾಳಿ ಇಲ್ಲ.
दीदी खायला लागले, खा का पवा मार खाशील.
ಒಳಗಡೆ ಕೂಲರ ಫ್ಯಾನ್ ಎರಡು ಚಾಲು ಅದಾವ. ಸೊ ಇಲ್ಲಿ ಹೊರಗಡೆ ನೇಚರ್ದಾಗ ಬಂದ್ ಕೂತ್ರುನು ಇಲ್ಲಿ ಗಾಳಿ ಇಲ್ಲ ನೋಡ್ರಿ. ಅದೇ ಫ್ಯಾನ್ ಅದೇ ಕೂಲರ್ ಗಾಳಿಗೆ ಬ್ಯಾಸರಾಗ ಹೋಗೈತ್ರಿ. ಮೈಕೈ ನೂಸ್ತದ ನೋಡ್ರಿ ಆ ಫ್ಯಾನಿನ ಗಾಳಿಗೆ.
कुठला?
ನಾ ಯಜಮಾನ್ದು ಊಟ ನಡ್ದೈತಿ, ಅವ್ರಿಗೆ ಪಡ್ಡ ಹಾಕೊಟ್ ಬಂದಿನಿ. ಸ್ವಲ್ಪ ಹಂಗೆ ಗಾಳಿಗೆ ಅಡ್ಡಾಡಿದ್ರ ಆಯ್ತು ಅಂತೇಳಿ ಇಲ್ಲೇ ಕೊಂಡಿರ್ತೀನಿ ಹಂಗ.
अहो, दीदी खायला लागले, ये इकडं.
ಇನ್ನ ವಿಡಿಯೋ ಎಡಿಟಿಂಗ್ ಒಂದ್ ಮಾಡೋದೈತಿ ನೋಡ್ರಿ, ಇನ್ನ ಅದೊಂದ್ ಮಾಡ್ಬೇಕಾ.
हम्म.
ಈ ನೈಟಿ ಭಾಳ ಚಂದ ಅನಸ್ತೈತಿ, ಬಟ್ ಫುಲ್ ಡಾರ್ಕ್ ಅಂತ ಅನಸ್ತದ.
बरते ना. बा इकडे, ये मोबाईल करतो बा.
ನನಗೆ ಆಲ್ಮೋಸ್ಟ್ ಸ್ವಲ್ಪ ಡಾರ್ಕ್ನೇ ಇಷ್ಟ ಆಗ್ತಾವ.
दीदी खायला लागले, दीदी सोबत खा.
ಬಟ್ ಇತ್ತೀಚೆಗೆ ಸ್ವಲ್ಪ ಲೈಟ್ ಆಗಿ ಇರುವಂತ ಡಿಸೆಂಟ್ ಆಗಿರೋನು ಇಷ್ಟ ಆಗ್ತಾವ.
पहिला ये खा, संपल्यावर देतो, चल.
ಎಲ್ಲಾ ತರದ್ದು ಬಟ್ಟೆ ಹಾಕೋಬೇಕ.
संपल्यावर देतो.
ಬಟ್ ಬಟ್ಟೆಯೊಳಗ ನಾ ಭಾಳ ಕಂಜೂಸ್ ಅದೀನಿ. ಮೊದಲು ಹಿಂಗ ಇದ್ದಿದ್ದಿಲ್ರಿ, ಇತ್ತೀಚೆಗಾಗಿ ನಾರ. ಯಾಕಂದ್ರೆ ಎಲ್ಲಿಗೆ ಹೋಗೋದಿಲ್ಲ, ಬರೋದಿಲ್ಲ, ಒಂದ್ ಶಾಪಿಂಗ್ ಇಲ್ಲ, ಒಂದ್ ಏನ್ ಎಂಟರ್ಟೈನ್ಮೆಂಟ್ ಅನ್ನೋದೇ ಇಲ್ಲ ಲೈಫ್ನೊಳಗ.
का हो? मॅडम.
ಬರೇ ಮನಿ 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 ಮನಿ, ಮಕ್ಕಳಾದ್ಮ್ಯಾಗ ಅವ್ರದ್ದು ಮಾಡೋದು ಇದ ಆತೈತಿ.
खुशी खाल्ले ते खा.
ಸ್ವಲ್ಪ ಸ್ವಲ್ಪ ಚೇಂಜಸ್ ಅನ್ನೋದು ಇರ್ಬೇಕ್ರಿ ನಮ್ ಲೈಫಲ್ಲಿ.
एवढं चमचे तू पप्पा.
ಏನು ಚೇಂಜಸ್ ಇಲ್ಲ ನೋಡ್ರಿ.
ए, माझ्या ताटात माझ्या माझ्या हाय, खा ते.
ಇರೋದ್ರೊಳಗ ಯೂಟ್ಯೂಬ್ದೊಳಗ ಸ್ವಲ್ಪ ವಿಡಿಯೋ ಮಾಡ್ಕೊತ ಹೊಂಟಿನಲ್ಲ, ಇದ ಸ್ವಲ್ಪ ನನಗ ಖುಷಿ ಕೊಡ್ತೈತಿ. ವಿಡಿಯೋ ಒಂದಿನ ಮಾಡೋದ್ ಬಿಟ್ನಪ್ಪ ಅಂದ್ರ ಫುಲ್ ಬೇಜಾರಾಗ್ಬಿಡ್ತೈತಿ ನನಗ. ವಿಡಿಯೋ ಮಾಡ್ಕೊತ ಇದ್ದೆ ಒಂಥರ ಮನ್ಸಿಗೆ ಆರಾಮ ಅಂತ ಅನಸ್ತೈತಿ.
मार खाशील ना.
ಹೊಸ ಹೊಸ ವಿಡಿಯೋ ಮಾಡ್ಬೇಕ ಹಿಂಗೆಲ್ಲ ಅನಸ್ತೈತಿ ನಂಗ. ಒಂದಿನ ವಿಡಿಯೋ ಮಾಡೋದ್ ಬಿಟ್ಟಿದ್ನಪ್ಪ ಅಂದ್ರ ಅದು ಯಾಕಂದ್ರೆ ಒಂದ್ ಏನೋ ಒಂದ್ ಕಳ್ಕೊಂಡಿನ ಅನ್ನಂಗ್ ಫೀಲ್ ಆಗ್ಬಿಡ್ತೈತಿ. ಜೋರಿಡು ಖುಷಿಂದು, ಜೋರಾಗಿ ಇಟ್ಕೋ.
ತಿಳ್ಕೊಂಡೆ.
ಕಳ್ಕೊಂಡಿ ನೀರ್ ಕುಡಿಯೋ. ಓಕೆ ರೀ, ವಿಡಿಯೋನ ಎಂಡ್ ಮಾಡುವಂತ ಸಮಯ ನೋಡ್ರಿ. ಏನ್ ಇಷ್ಟ ಆಯ್ತೋ ಇಷ್ಟ ಇಲ್ಲೋ ಕಮೆಂಟ್ ಮಾಡಿ ಹೇಳ್ರಿ. ಇಷ್ಟ ಆದ್ರೂನು ಕಮೆಂಟ್ ಮಾಡಿ ಹೇಳ್ರಿ. ಇಷ್ಟ ಆಗದೆ ಇತ್ತಂದ್ರ ಯಾಕೆ ಇಷ್ಟ ಆಗ್ಲಿಲ್ಲ ಅಂತ ಕಮೆಂಟ್ ಮಾಡಿ ಹೇಳ್ರಿ. ಆದಷ್ಟು ಎಲ್ರು ಕಮೆಂಟ್ ಮಾಡ್ರಿಪ್ಪ.
हम्म.
ಯಾಕಂದ್ರ ಒಳ್ಳೊಳ್ಳೆ ಕಮೆಂಟ್ ಮಾಡೋರು ಇವಾಗ ಯಾಕೋ ಮಾಡ್ತಾ ಇಲ್ಲ. ಸೊ ಬ್ಯುಸಿ ಇರ್ಬೋದೇನೋ, ರಜೆಗಳು ಅದಾವ ಎಲ್ಲ ಕಡೆ, ಬೇರೆ ಬೇರೆ ಕಡೆ ಹೋಗಿರ್ಬೋದೇನೋ. ಸ್ವಲ್ಪ ಜನರು ಹೇಳಿರ್ತೀರಿ. ಖಾಸ ಖಾಸಿ ನನ್ಗ ಬಹಳ ಹೆಲ್ಪ್ ಮಾಡೋರು, ಸಪೋರ್ಟ್ ಮಾಡೋರು.
ನೀವು हे पाणी घाण आहे.
ಅಂದ್ರ ವಿಡಿಯೋ ನೋಡಿ ಎಲ್ಲಾ ತರದಿಂದನೂ ನಮ್ಗ ಸಜೆಷನ್ ಕೊಡೋರು ಮಾಡೋರು.
टाकू का?
ಹೇಳ್ತೀರಿ, ಇಲ್ಲ ಬ್ಯುಸಿ ಇದೀವಿ ಸಿಸ್ಟರ್, ಬೇರೆ ಊರಿಗೆ ಬಂದೀವಿ, ಕಮೆಂಟ್ ಮಾಡಕ್ ಆಗ್ತಾ ಇಲ್ಲ, ವಿಡಿಯೋ ನೋಡಕ್ ಆಗ್ತಿಲ್ಲ, ಫ್ರೀ ಆದ್ಮ್ಯಾಗ ನೋಡ್ತೀವಿ ಅಂತೇಳಿ. ಅವ್ರೆಲ್ಲರಿಗೂ ಕೂಡ thank you so much ಅಂತ ಹೇಳ್ತೀನಿ. ಈ ಇಷ್ಟೊತ್ತನ ಇಲ್ಲಿವರೆಗೂ ವಿಡಿಯೋ ನೋಡಿ ಯಾರೆಲ್ಲ ಸಪೋರ್ಟ್ ಮಾಡಿರಿ ಎಲ್ಲರಿಗೂ thank you so much ಅಂತ ಹೇಳಕ್ ಇಷ್ಟಪಡ್ತೀನಿ. ಇದು ನಿಂದಾನ ಸ್ನೇಹಕ್ಕಂದು ಸಿಂಧ ನೋಡ್ರಿ ಯಾವ ತರ ಹೊಲಸ್ ಮಾಡ್ಕೊಂಡಾಳ ಇಲ್ಲಿ.
ತಿನ್ನು.
ಈಕಿ ಭಾಳ ಸೈಲೆಂಟ್, ಮುದ್ದು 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 ಮರಿ ಚಿನ್ನಿ. ಯಪ್ಪ, ಚಿನ್ನಿ ಅಂತ ಗೆಲ್ಲು ಬೇಡ ನೋಡ್ರಿ. ಪಿಲ್ಯನ ಅಂದಿಸ್ಕೊಂಡ್ಬಿಡ್ತಾಳ್ರಿ ಈಕಿ, ಹಾರದ್ ಮುಕ್ತಾಳ ನೋಡ್ರಿ, ಆ ಥರ ಅದಾಳ. ಚಿನ್ನಿಗಾದ್ರೆ ಅವ ಅನ್ಸ್ತಾನ್ರಿ ಮಗ, ಈಕಿಗಾರ ಈಕಿನ ಅಂಜಿಸ್ಕೊಂಡ್ ಹೋಗ್ತಾನ, ಹೌದಿಲ್ಲ? ಸ್ನೇಹನು ಹಂಗೆ ಮಾಡ್ತಾನವ. ಓಕೆ ರೀ, ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀವಿ. ಮತ್ತೆ ಸಿಗೋಣ ನೆಕ್ಸ್ಟ್ ವ್ಲಾಗ್ದೊಂದಿಗೆ. ಈ ವಿಡಿಯೋ ಇಷ್ಟ ಆಗಿದ್ರ ಹೇಳು. ಹೇಳು.
ಕಮೆಂಟ್ ಮಾಡ್ರಿ, ಶೇರ್ ಮಾಡ್ರಿ, ಲೈಕ್ ಮಾಡ್ರಿ.
ಲೈಕ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ. ಹೆಂಗ ಅನ್ಸಕತ್ತೈತವ ಊರಿಗೆ ಬಂದು? ಹ್ಞೂ ಅಂತಂದ್ರ ಅವ್ರಿಗೆ ಹೇಳ್ಬೇಕು, ಹೇಳ್ತಾರ ಅವರು.
ಚಂದ ಅನ್ಸಕತ್ತೈತಿ.
ಬೇಸರ ಆಗುತ್ತನ?
ಇಲ್ಲ.
<laughs> ಪಿಲ್ಲು ನಿನ್ ಗೋಳ ಐಕತನಲ್ಲ.
ಏನೂ ಆಗಲ್ಲ.
ಏನೂ ಆಗಲ್ಲ. ಅಲ್ಲಿ ಯಾರು ಎಷ್ಟೋ ಕುಂದಾಗ ಹೇಳ್ತಾರ ಇರ್ತಿದ್ರವ, ಓಣಿ ಓಣಿ ಎಲ್ಲ ಅಡ್ಡಾಡ್ತಿದ್ರಿ, ಹೌದಿಲ್ಲ? ಇಲ್ಲಿ ಬರೇ ಮನ್ಯಾಗ.
ಆಡ್ತೀನಿ.
ಆಡ್ತೀನಿ, ಆದ್ರು ಪಿಲ್ಲೆ ಅದನ, ಹೌದಿಲ್ಲ? ಇದು ಇನ್ನ ಬೇಸ್ರಿ ಇದು, ಯಾಕಂದ್ರೆ ಈಗ ಸ್ವಲ್ಪ ದೊಡ್ಡದು ಜಾಗ ಐತಿ. ತಳಗನು ಒಮ್ಮೊಮ್ಮೆ ಕಳಿಸ್ತೀನಿ ರೀ. ಅದು ಭಯ ಭಯ ಆಗ್ತೈತಿ. ಗಿಡದ ತಳಗ ಆ ಕಡೆ ಹೋಗಕ್ ಬಿಡಲ್ಲ, ಈ ಕಡೆನೇ ಹೋಗು ಸ್ವಲ್ಪ ಆಡಂತ ಹೇಳ್ತೀನಿ. ಹಳ್ಳಿ ಕಡೆ ವಾತಾವರಣನೇ ಭಾಳ ಚಲೋ ನೋಡ್ರಿ. ಆ ಕಡೆ ಮಕ್ಳು ಸೂಟಿ ಇದ್ದಾಗ ಎಲ್ಲಾರು ಮನ್ಯಾಗ ಇರ್ತಾರ, ಗಿಡಗಳು ಇರ್ತಾವು, ಗಿಡದ ನೆರಳಿಗೆ ಆಡ್ತಿರ್ತಾರ, ಓಣಿ ಇರ್ತಾವು, ಮತ್ತು ನೆಲದ ದರ್ಸಿ ಜಾಗ ಇರ್ತೈತಿ. ಓಣ್ ಕಟ್ನ್ಯಾಗ ಮಕ್ಳೆಲ್ಲಾರು ಒತ್ತಾಡಿ ಕೂತ್ ಆಟ ಆಡ್ತಾರ. ಅವೆಲ್ಲ ನಾವೆಲ್ಲ ಸಣ್ಣ ತಿಪ್ಪಿ ತಿಪ್ಪಿ ಅಡ್ಡಾಡ್ತಿದ್ವಿ. <laughs> ಅದ್ರದ್ದು ಒಂದು ವ್ಲಾಗ್ ಸಪ್ರೇಟಾಗಿ ಮಾಡ್ತೀನಿ. ಚೈಲ್ಡ್ಹುಡ್ ಮೆಮೊರೀಸ್ ಎಲ್ಲ ಶೇರ್ ಮಾಡ್ಕೊತೀನಿ. ಓಕೆ ರೀ, ಮತ್ತು ವಿಡಿಯೋ ನೋಡ್ರಿ. ನನಗೆ ಕ್ಯಾಮ್ರಾ ಆನ್ ಮಾಡಿದ್ರೆ ಸಾಕು, ಸಿಕ್ಕಾಪಟ್ಟೆ ಖುಷಿ ಅಂತ ಅನಿಸ್ತೈತಿ. ನಾನ್ ಸ್ಟಾಪ್ ಮಾತಾಡ್ತೀವಿ ನಾವು. ಹಾಗಾಗಿ ಮತ್ತು ನಿಮಗೂ ಬೇಜಾರಾಗುತ್ತಾ, ವಿಡಿಯೋ ಲೆಂತಿ ಆಗುತ್ತಾ. ನೆಕ್ಸ್ಟ್ ವ್ಲಾಗ್ದಿಂದ ಸಿಗೋಣ. ಅಲ್ಲಿವರೆಗೂ ಟಾಟಾ, ಬಾಯ್ ಬಾಯ್, ಬಾಯ್ ಫ್ರೆಂಡ್ಸ್. ಮತ್ತೆ ನೆಕ್ಸ್ಟ್ ವ್ಲಾಗ್ದೊಂದಿಗೆ ಸಿಗೋಣ.
ಟಾಟಾ.
ಬಾಯ್ ಬಾಯ್. ಕಟ್ ಮಾಡೋಣ ಸರಿ ವಿಡಿಯೋ.